ಲೈಫ್ ಎಲ್ರಿಗೂ ಸೆಕೆಂಡ್ ಚಾನ್ಸ್ ಕೊಡುತ್ತೆ. ಅದೇ ರೀತಿಯಾಗಿ madenur manu ಅವ್ರಿಗೂ ಸಹ ಈಗ ಸೆಕೆಂಡ್ ಚಾನ್ಸ್ ಕೊಟ್ಟಿರುವಂಥದ್ದು. ಮತ್ತೊಂದು ಹೊಸ ಸಿನಿಮಾ ಮೂಲಕ ಬೆಳ್ಳಿ ಪರದೆಯಲ್ಲಿ ಮಿಂಚೋಕೆ ರೆಡಿಯಾಗಿದ್ದಾರೆ. ಮನು ಅವರೇ, ಯಾವತ್ತಾದರೂ ಮತ್ತೆ ಈ ರೀತಿ ಘಟನೆ ಇರಬಹುದು, ಇದರಿಂದ ಹೊರಗೆ ಬಂದು ಆ ಪೋಸ್ಟರ್ ನೋಡ್ತಿದ್ರು ಅದರಲ್ಲೂ ಕೈ ಬೇಡಿ ಹಾಕೊಂಡ್ಬಿಟ್ಟಿದ್ರೆ ಯಾಕೆ ಬಿಡಲ್ವಾ ಹೇಗೆ ಅದನ್ನ?
ಇಲ್ಲ ಇಲ್ಲ, ಅದು ಕತೆ ಹಂಗೆ ಇತ್ತು. ನನಗೆ ಆಗಿರೋ ಸಿಚುವೇಶನ್ಗೂ ಆ ಕತೆ ಬಂದಿರೋದಕ್ಕೂ ಏನೋ ಇದನ್ನೇ ತೆಗೆದು ಮಾಡ್ತಾವನೆ ಅಂತ ಕೆಲವರಿಗೆ <laughs> ಅನ್ಕೊಂಡಿದ್ದಾರೆ. ಇಲ್ಲ, ಕತೆನೇ ಸಿನಿಮಾನೇ ಬೇರೆ, ಇದೇ ಬೇರೆ ಆಗಿರೋದ್ರಿಂದ ಆ ಬರೋ ಒಂದು ಸಿಚುವೇಶನ್ ಅದಷ್ಟೇ. ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರೋವಂಥ ಒಂದು ಇದು.
ಈಗ ಟೈಟಲ್ ಲಾಂಚ್ ಮಾಡಿದ್ರಿ ಮುತ್ತರಸ, ಏನು ಹಾಗಂದ್ರೆ ಏನು ಅಂತ?
ಒಂದು ಹೀರೋ, ಒಂದೊಬ್ಬ ನಾಯಕ ನಟನಿಗೆ ಒಂದು ಹೆಸರು ಅಷ್ಟೇ ಮುತ್ತರಸ ಅಂತ. ಬಟ್ ಕತೆ ಬೇರೆ ಥರ ಇದೆ ಅದು.
ಆಲ್ಮೋಸ್ಟ್ ಎಲ್ಲರೂ ಹಾಗೆ ಅನ್ಕೊಂಡಿದ್ರು, ಅಂದ್ರೆ ಏನಾದರೂ ಮತ್ತೆ ನಿಮ್ಮ ಬಯೋಪಿಕ್ ನೀವೇ ಏನಾದರೂ ಈಗ ಹೋಗಿ ಬಂದಿರೋ ಘಟನೆನ ಆಕ್ಚುಲ್ ಆಗಿ ಏನು ನಡೀತು ಅನ್ನೋಂಥದ್ದನ್ನ ಹೇಳೋಕೆ ಹೊರಟಿದ್ದೀರಾ ಅಂತ?
ಇಲ್ಲ ಇಲ್ಲ, ಅದು ಇಲ್ಲ, ಇದರಲ್ಲಿ ಕೆಲವಿದೆ, ಒಂದು ಎಳೆ ಇದೆ, ಅಂದರೆ ಪೂರ್ತಿ ಇಲ್ಲ, ಒಂದು 10%, 100ರಲ್ಲಿ ಒಂದು 10% ಹಾಕ್ತೀವಿ, ಅದು ಸಿನಿಮ್ಯಾಟಿಕ್ ಆಗಿರುತ್ತೆ.
ಇನ್ನು ಆ ಘಟನೆ ಆಗಿ ಅದಾದ್ಮೇಲೆ ಎಲ್ಲೋ ಬ್ರೇಕ್ ತೆಗೆದುಕೊಳ್ತೀರಾ ಕನ್ನಡ ಚಿತ್ರರಂಗದಿಂದ? ಒಂದಷ್ಟು ಬ್ರೇಕ್ ತೆಗೆದುಕೊಂಡಾದ್ಮೇಲೆ ನೀವು ಮತ್ತೆ ಕಮ್ಬ್ಯಾಕ್ ಮಾಡುವಂಥ ಕೆಲಸ ಮಾಡ್ತೀರಾ ಅಂತ ಎಲ್ಲರೂ ಯೋಚಿಸ್ತಾ ಇದ್ರು, ಆದರೆ ಗ್ಯಾಪೇ ಕೊಡಲಿಲ್ಲ ನೀವು.
ಇಲ್ಲ ಮೇಡಮ್, ನನಗೆ ಈ 17-18 ವರ್ಷ ಕಷ್ಟಪಟ್ಟು ಬಂದಿರೋದಲ್ವ, ಅಷ್ಟು ಬಿಟ್ಕೊಡೋಕೆ ನನಗೆ ಇಷ್ಟ ಆಗಲ್ಲ. ಏನಾರ ಮತ್ತೆ ಆಗಬೇಕು, ಮರ್ತು ಬಿಡ್ತಾರೆ, ಏನೋ ಒಂದು ಹೋಗ್ಬಿಡುತ್ತೆ, ಅಯ್ಯೋ ಇಷ್ಟು ವರ್ಷ ಕಷ್ಟಪಟ್ಟು ಎಡಬಿಟ್ನಲ್ಲ ಅನ್ನೋ ಉದ್ದೇಶಕ್ಕೋಸ್ಕರನೇ ಹಗ್ಲು ರಾತ್ರಿ ಕಷ್ಟಪಟ್ಟು ಸರಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ, ಒಬ್ಬರಿಂದ ಅಂತಲ್ಲ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆಲ್ರಿಗೂ thanks.
ಈಗ ಯಾವುದೇ ಹಳೆಯ ಘಟನೆಗಳನ್ನ ಮತ್ತೆ ರಿಪೀಟ್ ಮಾಡಕ್ಕೆ ಇಷ್ಟಪಡಲ್ಲ ಯಾರು, ಅದರಲ್ಲೂ ನೀವು ಸಹ ಅದು ಬೇಡವೇ ಬೇಡ ಅನ್ನುವಂಥದ್ದು, ಇದು ಎರೇಸ್ ಆಗಬೇಕು ಅನ್ನುವಂಥದ್ದು ಜೀವನದಲ್ಲಿ ಇದೆಯಾ ನಿಮಗೆ?
ಇಲ್ಲ ಮೇಡಮ್, ಹಳೇದು ನೆನ್ಪು ಮಾಡ್ಕೊಂಡಷ್ಟು ಇನ್ನೂ ಮತ್ತೆ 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 ಪ್ರಾಬ್ಲಮ್ ಆಗುತ್ತೆ. ನಾವು ಏನಿದೆ ಸ್ವಲ್ಪ ಗಲೀಜು ಕ್ಲೀನ್ ಮಾಡ್ಕೊಂಡೇ ಹೋಗ್ಬೇಕು, ಮತ್ತೆ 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 ಆರಿಸ್ಕೊಳ್ಳೋದು ಬೇಡ ಅಂತ ಹೊಸ ಜೀವನ. ಇವತ್ತು ಒಂದು ಹುಟ್ಟುಹಬ್ಬ ಇರೋದ್ರಿಂದ ಇಲ್ಲಿಂದ ಒಂದು ಹೊಸ ಜರ್ನಿ, 2 ಸಿನಿಮಾ ಇನ್ನೂ ನೋಡೋಣ, ಇನ್ನೂ ಏನೇನೋ ಇನ್ನೂ ಒಂದು 2-3 ಜನ ಪ್ರೊಡ್ಯೂಸರ್ ಮಾತುಕತೆ ನಡೀತಾ ಇದೆ, ಒಟ್ಟು ಮಾಡ್ತೀವಿ. ರಿಲೀಸ್ ಅಂತೂ ನಾವು ಯಾವುದು ಸಿನಿಮಾ ಇಲ್ದಿರೋ ಟೈಮಲ್ಲಿ ನೋಡ್ಕೊಂಡು ಬಿಡ್ತೀವಿ, ಯಾರ ಮುಂದೆನೂ ನಾವು ಬಿಡ್ತೀವಿ, ಅದೆಲ್ಲ ನಾವು ಬರಲ್ಲ, ನೋಡ್ಕೊಂಡು ಮಾಡ್ತೀವಿ.
ಈಗ ಜೀವನದಲ್ಲಿ ಯಾವುದು ಆಗ್ಬೇಕಂತ ಆಗೋದಿಲ್ಲ, ಕೆಲವೊಂದ್ಸಲ ಅದು ಬುದ್ಧಿ ಕಲ್ಸಕ್ಕಿರಬಹುದು ಅಥವಾ ಏನೋ ಒಂದು ನಿಮ್ಮ ಒಳ್ಳೇದಕ್ಕಾಗಿರುತ್ತೆ. ಆಗೋದಿಲ್ಲ ಒಳ್ಳೇದಕ್ಕೆ ಅನ್ನುವಂಥ ಒಂದು ಮಾತಿದೆ. ನಿಮಗೆ ಈಗ ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತ ನೀವು ನಂಬ್ತೀರಾ? ಇದರಿಂದ ಏನ್ ಕಲ್ತ್ರಿ, ಇನ್ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಆಗಿರೋದೆಲ್ಲ ಒಳ್ಳೇದಕ್ಕೆ, ಬಟ್ ಈ ಥರದ್ದು ಯಾರಿಗೂ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಇದರಿಂದ ಸುಮಾರು ಯಾರು ನನ್ನವರು, ಯಾರು ತನ್ನವರು, ಫೈನಾನ್ಷಿಯಲಿ ಆಗಿರ್ಬೋದು, ಯಾರು ಡ್ರಾಮಾ, ಯಾರು ಹೆಂಗೆ, ಏನು ಕತೆ ಅನ್ನೋದು ಪ್ರತಿಯೊಂದು ಅರ್ಥ ಆಯಿತು. ಇದರಿಂದ ಸ್ವಲ್ಪ ಜನ ನಮಗೆ ದೊಡ್ಡ ದೊಡ್ಡವರು ನನಗೆ ಸಿಕ್ಕಿದ್ರು. ಇದಾದಮೇಲೆ ಒಂದು ದೊಡ್ಡ ದೊಡ್ಡವ್ರು ನನಗೆ ಸಿಕ್ಕಿದ್ರು, ಸುಮಾರು ಜನ ಆಶೀರ್ವಾದ ಮಾಡಿದರು. ಮುಂಚೆ ಕೆಲವರು ಪರಿಚಯ ಇರಲಿಲ್ಲ, ಈಗೆಲ್ಲ ದೊಡ್ಡ ದೊಡ್ಡವರೆಲ್ಲ ಬಿಡಪ್ಪ ನಾವಿದ್ದೀವಿ, ತಲೆ ಕೆಡಿಸ್ಕೊಬೇಡ, ಇನ್ಮೇಲೆ ಹುಷಾರಾಗಿರು ಅಂತಾರೆ. ಆಮೇಲೆ ಒಂದು ಸ್ವಲ್ಪ ಒಳ್ಳೆ ವ್ಯಕ್ತಿಗಳ ಸಹವಾಸಗಳು ಮಾಡಿ ಚೆನ್ನಾಗಿರ್ಬೇಕು ಅನ್ನೋದು ಅಷ್ಟೇ.
ಎಲ್ಲೋ ಸರಿ, ಈಗ ಕಾಮಿಡಿ ಕಿಲಾಡಿಗಳಿರ್ಬೋದು, ಕಳೆದ ಬಾರಿ ಸುಸೈಡ್ ಒಬ್ರು ಮಾಡ್ಕೊಂಡ್ರು, ಹಾಗೆ ಅವಕಾಶಗಳಿಲ್ಲ ಅನ್ನುವಂಥದ್ದು ಕೊರಗಲ್ಲಿ ಕಲಾವಿದರು, ಕೆಲವೊಂದು ಕಲಾವಿದರು ಇರುವಂಥದ್ದು. ಆದ್ರೆ ನೀವು ಮತ್ತೆ ಪುಟಿದೇಳು ಬರ್ತಾ ಇರುವಂಥದ್ದು ನಿಜಕ್ಕೂ ಒಂದಷ್ಟು ಜನಕ್ಕೆ ಮಾದರಿ ಆಗುವಂತಹ ಕತೆ ನಿಮ್ದಾಗಬಹುದು ಮುಂದೆ.
ಅಂದರೆ ಒಂದೇ ಕೆಲಸ ನಂಬ್ಕೊಂಡಾಗ ಆ ಥರ ಆಗುತ್ತೆ. ನಾವು ವೃತ್ತಿ ಪ್ರವೃತ್ತಿ ಎರಡನ್ನೂ ಇಟ್ಕೊಬೇಕು. ನಮ್ದೇನಂದ್ರೆ ಸ್ವಲ್ಪ ಕೃಷಿ ಕಡೆ ನಾವು ಇದು ಮಾಡ್ತೀವಿ, ಇನ್ನೊಂದು ಕಡೆ ನನ್ನದೇ ಆದ ಒಂದು ಈವೆಂಟ್ ಇದೆ, ಆರ್ಕೆಸ್ಟ್ರಾ ಇದೆ ನನ್ನದೇ ಸಪ್ರೇಟ್, madenur manu ಈವೆಂಟ್ಸ್ ಅಂತ ಅದು ಸಪ್ರೇಟ್ ಇದೆ, ಒಂದು ಕಡೆ ಸಿನಿಮಾ ಇದೆ. ಮೂರು ಇರೋದ್ರಿಂದ ನನಗೇನು ಬ್ಯಾಲೆನ್ಸ್ ಅಂತ ಅನಿಸುತ್ತೆ. ಏನೋ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಸಿನಿಮಾನೇ ನಮಗೇನು ವರ್ಷಕ್ಕೆ 3-4 ಮಾಡಬೇಕು ಅನ್ನೋದೇನಿಲ್ಲ. ಯಾವಾಗ ನಮಗೆ ಪ್ರೊಡ್ಯೂಸರ್ ಸಿಗ್ತಾರೆ ಅದನ್ನು ಅವ್ರ ಕಲೆನ ಮುಂದುವರ್ಸ್ಕೊಂಡು ಹೋಗ್ತೀವಿ, ಕೃಷಿ ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಹಂಗಾಗಿ ನಮಗೆ ಯಾವುದಕ್ಕೂ ಒಂದಕ್ಕೆ ಅಡಿಕ್ಟ್ ಆಗಬಾರ್ದು ಅಂತ ನನ್ನ ಅನಿಸಿಕೆ.
ಈಗ ಯೋಗರಾಜ್ ಭಟ್ರು ಸರ್ನ ಏನಾದ್ರು ಮತ್ತೆ ಮೀಟ್ ಮಾಡಿದ್ರ ಏನ್ ಹೇಳಿದ್ರು ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದಕ್ಕೆ?
ಅವರಿಗೆ ಮೆಸೇಜ್ ಮಾಡ್ತಾಯಿದ್ದೀನಿ, ಫೋನ್ ಮಾಡ್ತಾಯಿದ್ದೀನಿ. ಏನೋ 16ಕ್ಕೆ ಬರ್ತಾರಂತೆ, ಅವರೇನೋ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾರೆ. ಹಾಗಾಗಿ ಈ ಮೂಲಕ ನಾನು ಯೋಗರಾಜ್ ಭಟ್ರು ಸರ್ನ ನೆನ್ಕೊಳ್ಳೇಬೇಕು. ಆಮೇಲೆ ನಮ್ಮ ಸಂತೋಷ್ ಸರ್, ವಿದ್ಯಾಕ್ ಅವರ ಒಂದು ಆಶೀರ್ವಾದ, ನಮ್ಮ ಡೈರೆಕ್ಟ್ರು ಕೆ ರಾಮನಾರಾಯಣ್ ಸರ್ ತುಂಬ ಸಪೋರ್ಟ್ ಮಾಡಿದರು, ಅವ್ರಿಗೆಲ್ರಿಗೂ thanks. ಆಮೇಲೆ NR Ramesh ಅಣ್ಣವರು, ಉಮೇಶ್ ಬಣಕರ್ ಸರು, ಶಿವಕುಮಾರ್ ನಾಯ್ಕ್ ಸರು, ನಮ್ಮ ವಕೀಲರು ವೆಂಕಟಾಚಲಪತಿ ಸರು, ಸಿದ್ದೇಶ್ ಸರು, ಚಂದನ್ ಅವರು ತುಂಬ 1 ರೂಪಾಯಿ ದುಡ್ಡಿಲ್ದಂಗೆ ಕೆಲಸ ಮಾಡಿಕೊಟ್ರು ಪಾಪ ಪ್ರೀತಿಯಿಂದ. ಇವ್ರನ್ನೆಲ್ಲ ಪರಿಚಯ ಮಾಡಿಸಿದ್ದು ಯಶಸ್ವಿನಿ ಗೌಡ ಅವರು. ಆ ಅಕ್ಕ ನಮಗೆ ತುಂಬ ಸಪೋರ್ಟ್ ಮಾಡಿದರು, ಎಲ್ರಿಗೂ thanks.
ರೀಸೆಂಟಾಗಿ ಶಿವಣ್ಣ ಅವ್ರನ್ನು ಮೀಟ್ ಮಾಡಿದ್ರಿ, ಏನ್ ಆಸೆ ಇತ್ತು ಎಲ್ಲವೂ ಸಹ ಈಡೇರಿದೆ ಸದ್ಯಕ್ಕೆ ನಿಮ್ದು. ಇನ್ನು ಸಿನಿಮಾ ರಂಗದಲ್ಲಿ ಸಾಧಿಸುವಂಥದ್ದು ಬಾಕಿ ಇದೆ. ಶಿವಣ್ಣ ಏನಂದ್ರು?
ಶಿವಣ್ಣವರು ಅದೇ ಇನ್ನೂ ಸುಮಾರು ವೀಡಿಯೋ ಕ್ಲಿಪ್ಪು ಸಿಕ್ಕಿಲ್ಲ, ಕೆಲವೆಲ್ಲ ಹಂಗೆ ಕಟ್ಟಾಗಿದೆ. ಹಗ್ ಮಾಡಿದೆ, ಎತ್ತಿದಾಗ ಅದು ಹಗ್ ಮಾಡಿಬಿಟ್ಟು, ಬಿಡಮ್ಮ ಯಾಕಮ್ಮ ಯಾಕೆ ತಲೆ ಕೆಡಿಸ್ಕೊ ಬಿಡಮ್ಮ, ಆಗೋಯ್ತು ಬಿಡಮ್ಮ ಅಂತಂದರು. ಖುಷಿ ಆಯಿತು. ನಾನು ಪಾದದ ಹತ್ರ ಬಿದ್ದಾಗಲೇ ಅದೇ ಅಂದ್ಕೊಂಡೆ, ಇಲ್ಲಿಂದಲೇ ನಾನು ಶುರು ಅಂತ. ಇದುವರೆಗೂ ನಾನು ಸಿಕ್ಕಿರಲಿಲ್ಲ, ಫೋಟೋ ತೆಗ್ಸ್ಕೊಂಡಿದ್ದೆ ಶಿವಣ್ಣವ್ರ ಕೈಲಿ. ಆ ಥರ ನನಗೆ ಯಾವತ್ತೂ ಅವ್ರ ಪಾದ ಯಾವತ್ತೂ ನನಗೆ ಸಿಕ್ಕಿರಲಿಲ್ಲ. ಅವತ್ತು ನೀಟಾಗಿ ಆಶೀರ್ವಾದ ತಗೊಂಡು ಅಲ್ಲೇ ಡಿಸೈಡ್ ಮಾಡಿದೆ, ಇಲ್ಲಿಂದಲೇ ನನ್ನ ಜರ್ನಿ, ಇವ್ರ ಆಶೀರ್ವಾದ ಸಿಕ್ತು ಅಂತ ನಾನು ರೆಡಿ.
ಈಗ ಧ್ರುವ ಸರ್ಜಾ ಅವ್ರ ಹತ್ರ ಆಯ್ತು, ಶಿವಣ್ಣ ಅವ್ರ ಹತ್ರ ಆಯ್ತು, ಜೊತೆಗೆ ದರ್ಶನ್ ಅವ್ರ ಹತ್ರ ನೀವು ಒಂದು ಭೇಟಿ ಮಾಡ್ಬೇಕು ಅನ್ನುವಂಥದ್ದು ಒಂದು ಆಸೆ ಇತ್ತು. ಆದರೆ ಸದ್ಯಕ್ಕೆ ದರ್ಶನ್ ಅವರ ಪರಿಸ್ಥಿತಿ ಹೀಗಿರೋದ್ರಿಂದ ಇನ್ನು ನಿನ್ನೆ ಅಷ್ಟೇ ಒಂದಷ್ಟು ಬೆಳವಣಿಗೆಗಳಾಯ್ತು. ನೀವು ಈಗ ಹೀರೋನೇ, ಆದ್ರೆ ಅವರು ಆಲ್ರೆಡಿ ಬೆಳೆದಿರುವಂತಹ ಹೀರೋ. ಈ ಘಟನೆ ಬಗ್ಗೆ ಏನಾದರೂ ನಿಮ್ಗೆ ಬೇಸರ ಇದೆಯಾ ಅಥವಾ ಮೀಟ್ ಮಾಡ್ಬೇಕಿತ್ತು ಅನಿಸಿತ್ತಾ?
ಇಲ್ಲ, ಮೀಟ್ ಮಾಡ್ತೀವಿ, ಯಾವತ್ತಿದ್ರೂ ಮಾಡೇ ಮಾಡ್ತೀನಿ. ಬಟ್ ಅವ್ರ ಫ್ಯಾನ್ಸ್ ಎಲ್ಲ ಸಖತ್ ಸಪೋರ್ಟ್ ಮಾಡಿರೋದ್ರಿಂದ ಅವ್ರ ಜೊತೆ ಇರೋರೆಲ್ಲ ಕೇಳಿದಾಗ ಅವ್ರು ಯಾರು ಇದಕ್ಕೆ ತಲೆನೇ ಕೆಡ್ಸ್ಕೊಂಡಿಲ್ಲ, ನಮ್ಮ ಬಾಸ್ ಹೋಗಪ್ಪ ಸುಮ್ಮನೆ ಯಾಕೆ ಇದು ಮಾಡ್ಕತಿ ಅಂತ ಅಂದರು. ನಾ ಯಾವತ್ತಿದ್ರೂ ನಾನು ಮೀಟ್ ಮಾಡೇ ಮಾಡ್ತೀನಿ. ಬಟ್ ಈಗಿರೋ ಪರಿಸ್ಥಿತಿಲಿ ನಾನು ಇದು ಮಾಡೋದು, ನಾವು ಅದಕ್ಕೆ ಯಾವುದೋ ಸೆಲೆಬ್ರೇಷನ್ನು ಮಾಡಿಲ್ಲ. ನಮಗೆ ಗೊತ್ತು ಅದು ಒಳಗಡೆ ಇರೋ ಏನು ಕಷ್ಟ ಅಂತ. ಯಾರು ಎಂಥ ಇದಾದರೂ ಕೂಡ ಅದು ಜೈಲು ಜೈಲೇ. ಏನೇ ಕಡೆ ಏನೇ ಏನು ಟ್ರೀಟ್ಮೆಂಟ್ ಕೊಟ್ಟರು ಕೂಡ, ಏನೇ ಸ್ಪೆಷಾಲಿಟಿ ಕೊಟ್ಟರು ಕೂಡ ಅದ್ರ ನರಕ ಬೇಡ ನಮಗೆ. ನಾನು ಬರೀ 10-15 ದಿವಸಕ್ಕೆ ನಾನು ಆ ಮಟ್ಟಕ್ಕೆ ಡಿಪ್ರೆಷನಿಗೆ ಹೋಗಿದ್ದೆ. ನಿಜವಾಗ್ಲೂ ಆದಷ್ಟು ಬೇಗ ಅವ್ರು ರಿಲೀಸ್ ಆಗಲಿ, ಒಳ್ಳೇದಾಗಲಿ.
ಈಗ ಅದೇ ಸರ್ ಎಲ್ರಿಗೂ ಕಾಡ್ತಿರೋವಂಥದ್ದು, ಜೈಲಲ್ಲಿ ಸೆಲೆಬ್ರಿಟೀಸ್ ಹೋಗಿದ ತಕ್ಷಣ ಒಂದು VIP treatment ಇದ್ಬಿಡುತ್ತೆ ಅವ್ರಿಗೆ. ಯಾಕಂದ್ರೆ ಹೊರಗಡೆ ಆ ಒಂದು ಐಷಾರಾಮಿ ಜೀವನ ಇರ್ಬೋದು, ಕಂಫರ್ಟ್ ಲೆವೆಲ್ ಅನ್ನುವಂಥದ್ದು ಅವ್ರು ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೊರಗಡೆ ಅಷ್ಟು ಕಂಫರ್ಟ್ ಇರುತ್ತಾ? ಕೊಟ್ಟಿದ್ರ ನಿಮ್ಗೇನಾದ್ರು?
ಏನೇ ನೀವು ಕೊಟ್ಟರು ಕೂಡ ಈಗ ಆಸ್ಪತ್ರೆ ಹೈಟೆಕ್ ಆಸ್ಪತ್ರೆ ಇರುತ್ತೆ, ಸೂಜಿ ಚುಚ್ಚಲೇಬೇಕಲ್ಲ, ನೋವಾಗುತ್ತಲ್ಲ. ಹಂಗಾಗಿ ನೀವು ಏನೇ ಕೊಟ್ಟರು ಕೂಡ ಫ್ರೀಡಮ್ ಕಿತ್ಕೊಂಡಿರ್ತಾರಲ್ಲ, ಅದರಂಥ ನರಕ ಯಾರಿಗೂ ಬೇಡ, ಯಾವ ಶತ್ರುಗಳಿಗೂ ಬೇಡ. ಆದಷ್ಟು ಬೇಕಾದ್ರೆ ಹೊರಗಡೆ ಸುಮ್ಮನೆ ಚಿಕ್ಕದಾಗಿ ಗುದ್ದಾಡ್ಕೊಂಡು ಪದಾಡ್ಕೊಂಡು ಇದ್ಬಿಡೋಣ, ಜೈಲು ಸವಾಸ ಯಾವುದೂ ಬೇಡ. ಈ ಜೈಲಲ್ಲಿ ಯಾರು ನರಕ ಅನುಭವಿಸ್ತಾರೆ, ಬೇಗ ಆದಷ್ಟು ಬೇಗ ಅದರಿಂದ ಒಂದು ಮುಕ್ತಿ ಸಿಕ್ಕಿಬಿಡ್ಲಿ ಅಂತ ಕೇಳ್ಕೊತೀನಿ.
ಅದು ಅವ್ರು ನಿನ್ನೆ ಅಷ್ಟೇ ಹೇಳ್ಕೊಂತಿದ್ರು, ಅಂದ್ರೆ ಒಂದ್ ತಿಂಗಳಾಯ್ತು ನಾನಿನ್ನು ಬಿಸಿಲು ನೋಡಿಲ್ಲ, ಜೊತೆಗೆ ಬಟ್ಟೆ ಇರ್ಬೋದು, ಒಂದು ಚೆನ್ನಾಗಿರೋ ಮನೆ ಊಟ ಇರಬಹುದು, ಅದ್ರ ಜೊತೆಗೆ ವಿಷ ಕೊಟ್ಬಿಡಿ ನನಗೆ, ಈ ನರಕಯಾತನೆ ಆಗ್ತಿಲ್ಲ ಅನ್ನುವಂಥದ್ದನ್ನ ಜಡ್ಜ್ ಮುಂದೆ ಹೇಳ್ಕೊಂಡಿದ್ರಂತೆ.
ಇಲ್ಲ ಮೇಡಮ್, ಅದು ಅನಿಸುತ್ತೆ ಒಳಗಡೆ.
ಅನ್ಸುತ್ತೆ.
ನಾನು ಬರೀ 10-12 ದಿವಸಕ್ಕೆ 15 ದಿವಸ ಕಂಬಿಗೆ ಹಣೆಣೆ ಕೆಚ್ಕೊಂಡಿದ್ದೀನಿ, ನೀವು ನಂಬಲ್ಲ, ಹಣೆಣೆ ಕೆಚ್ಕೊಂಡಿದ್ದೀನಿ. ನಮ್ಮ ಕಡೆ ಯಾರು ಬಂದರೂ ಕೂಡ ನಾಳೆ ಬಿಡಿಸ್ಲಿಲ್ಲ ಅಂದರೆ ನಾನು ಸತ್ತೋಗ್ತೀನಿ, ಇಲ್ಲೇ ಸತ್ತೋಗ್ತೀನಿ ಅಂತ ಈ ಥರ ಹೇಳ್ತಾ ಇದ್ದೆ ನಾನು. ಆ ಥರ ಅನ್ನಿಸ್ದಾಗ ನಿಜವಾಗ್ಲೂ ಅವರು ಯಾವ ಥರ ಅನುಭವಿಸ್ತಾರೋ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಭಗವಂತ ಆ ದೇವರು ನಿಜವಾಗ್ಲೂ ಹೇಳ್ತೀನಿ, ಮನಸ್ಸಿಂದ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಅವ್ರು ರಿಲೀಸ್ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ.
ಅಲ್ಲ, ಬೇರೆ ಕೈದಿಗಳ ಜೊತೆ ಮಾತಾಡೋವಂಥದ್ದು ಒಂದೇನಾದ್ರು ಒಳಗಡೆ
ಇರುತ್ತೆ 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 ಇರುತ್ತೆ. ಮಾತಾ ಒಳಗಡೆ ಇದ್ದೇ ಇರ್ತಾರೆ ಎಲ್ಲರೂ, ಬಟ್ ಅವ್ರು ಹೊಂದ್ಕೊಳ್ಳಲ್ಲ ನಮಗೆ. ನಮ್ಮದೇ ಆದ ಒಂದು ಪ್ರೊಫೆಷನಲ್ ಬೇರೆ, ಅವರೆಲ್ಲ ಬೇರೆ ಬೇರೆ ಏನೇನೋ ಮಾಡಿ ಬಂದಿರ್ತಾರೆ. ಹಂಗಾಗಿ ನಮ್ಮದೇ ಆದ ಒಂದು ಟೆನ್ಷನ್ ಇರುತ್ತೆ. ಎಲ್ಲರನ್ನೂ ಬಿಟ್ಟು ಒಳಗಡೆ ಒಬ್ಬನೇ ಇರಬೇಕು ಅಂದರೆ ಕಷ್ಟ.
ಅಂದ್ರೆ ಈ ಫೆಸಿಲಿಟಿ ಅನ್ನೋದು ಹೊರತುಪಡಿಸಿ ಯಾವ ರೀತಿ ಸೌಲಭ್ಯಗಳನ್ನು ಒಳಗಡೆ ಕೊಡಬಹುದು?
ಒಳಗಡೆ ಏನಿಲ್ಲ ಮೇಡಮ್, ಮಾಮೂಲಿ 3 ಟೈಮ್ ಊಟ ಏನು ಕೊಡ್ತಾರೆ ಅದು ಕೊಡ್ತಾರೆ, ಅದೇನೂ ಇರಲ್ಲ. ಬೇರೆ ನಮಗೆ ಇನ್ನು ಆ ಥರದ್ದು ಏನು ಸ್ಪೆಷಾಲಿಟಿ ಅನ್ನೋದು ಏನೂ ಇರಲ್ಲ ಅಲ್ಲಿ ಒಳಗಡೆ. ಕೆಲವರೆಲ್ಲ ಹೇಳ್ತಾರೆ ಆಗಲ್ಲ ಟೈಮು, ಕಿಟಕಿ ಬಾಗಿಲುಗಳೆಲ್ಲ ಬರೀ ಕಂಬಿ, ಏನು ಡೋರ್ ಇರಲ್ಲ.
ಹೇಗ್ ಕಾಲ ಕಳೆದ್ರಿ ನೀವು ಆ 15 ದಿನ? ಟೈಮ್ ಕೂಡ ಗೊತ್ತಾಗಲ್ವಾ ಯಾವ?
ಟೈಮು ಬೆಳಗಿಂದ ಒಂದೊಂದು ನಿಮಿಷನೂ ಲೆಕ್ಕ ಹಾಕ್ತಾ ಇರ್ತೀವಿ, ಎಷ್ಟೊತ್ತಿಗೆ ಮುಗಿಯುತ್ತೆ, ಯಾರಾದರೂ ಬಂದು ಎಂಟ್ರಿ ಕೊಟ್ಟ ಅಡಿಗೆ ಇವತ್ತು ನಮ್ಮ ಕಡೆಯವ್ರು ಬಂದ್ರಾ, ಇವತ್ತು ನಮ್ಮ ನೋಡೋಕೆ ಬಂದಿದ್ದಾರಾ, ಯಾರೋ ಒಬ್ಬರು ನಮ್ಮ ಜೊತೆ ಇರೋನು ಒಬ್ಬ ರಿಲೀಸ್ ಆದ ತಕ್ಷಣ ನಮಗೆ ಓ ನಮ್ಮವ್ರು ಯಾರೂ ಬಂದಿಲ್ಲ ಅಲ್ವಾ, ಈ ಥರದ್ದೆಲ್ಲ ಫೀಡ್ ಕಾಣೋ ಮಾನಸಿಕ ಹಿಂಸೆ ಆಗ್ಬಿಡುತ್ತೆ ಒಳಗಡೆ, ಆಗೋದೇ ಇಲ್ಲ.
ಲಾಸ್ಟು ರಿಲೀಸ್ ಆಗಿ ಜಾಮೀನು ಪಡೆದು ಹೊರಗಡೆ ಬರ್ತಾ ಇದ್ರಿ ನೀವು, ಯಾರೂ ಇರಲಿಲ್ಲ ನಿಮ್ಮ ಜೊತೆಗೆ. ಆ ಕಡೆ ಈ ಕಡೆ ನೋಡೋದು ನಮಗೂ ಬೇಜಾರಾಯಿತು. ಅಲ್ಲ, ಮನೋಜ್ ಜೊತೆ ಹೀರೋ ಅಂದ ತಕ್ಷಣ ಪ್ರಮೋಷನ್ಗೆಲ್ಲ ಎಷ್ಟು ಜನ ಬಂದಿದ್ರು, ಇವತ್ತು ನೋಡಿ ಬ್ಯಾಗ್ ಹಾಕೊಂಡು ಒಬ್ಬರೇ ಬರ್ತಿದ್ದಾರೆ ಅಂತ.
ಇಲ್ಲ, ಅಲ್ಲಿ ಒಳಗಡೆನೂ ಎಂಟ್ರಿ ಇರಲಿಲ್ಲ. ಒಬ್ಬನೇ ಅಲ್ಲಿಂದ ಅಲ್ಲಿವರೆಗೂ ಬರಬೇಕಾದ್ರೂ ಒಬ್ಬನೇ ಇದ್ದೆ. ಈ ಲಾಯರ್ಸ್ ಏನಿದ್ದಾರೆ ಅವ್ರು ಯಾರಿಗೂ ಬರಬೇಡಿ ಬರಬೇಡಿ ಅಂತ ಕೂಡ ಕೆಲವ್ರಿಗೆ ಹೇಳಿದ್ರಂತೆ. ಹಂಗಾಗಿ ಎಲ್ಲ ಮುಗಿಸಿ ಇವತ್ತೇನೋ ಹೊಸ ಹೆಜ್ಜೆ ಬಿಡಿ, ಹಳೇದು ನೆನಪು ಮಾಡ್ಕೊಳ್ಳೋದೇ ಬೇಡ.
ಏನೇ ಆದ್ರೂ ಹೆಂಡತಿ ಅನ್ನುವಂಥವ್ರು ಜೊತೆಗೆ ಇದ್ದೇ ಇರ್ತಾರೆ. ನಿನ್ನೆ ಅಷ್ಟೇ ನಿಮ್ಮ ಹೆಂಡತಿ ಹುಟ್ಟುಹಬ್ಬ ಇತ್ತು, ನೀವು ಶುಭ ಕೋರಿದ್ರಿ. ಹೇಗೆ ಸದ್ಯಕ್ಕೆ ಹೇಗಿದೆ ಅವ್ರ ಮನಸ್ಥಿತಿ? ಜೊತೆಗೆ ನಿಮ್ಮ ಜೊತೆ ನಿಮ್ಮ ಸಿನಿಮಾಗಳಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ?
ಇಲ್ಲ, ಸಖತ್ ಸಪೋರ್ಟ್ ಮಾಡ್ತಿದ್ದಾರೆ ಅವರು, ನಮ್ಮ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಪಾಪ ನನ್ನ ಹೆಂಡ್ತಿ ಮುಂಚೆ ಹೆಂಗಿದ್ಲು ಈಗ ನಾರ್ಮಲಾಗಿ ಚೆನ್ನಾಗಿದ್ದಾಳೆ ಅಷ್ಟೇ.
ಅದು ಮತ್ತೆ ಏನಾದ್ರ ಬಗ್ಗೆ ಏನು ಕೆಟ್ಟ?
ಇಲ್ಲ ಇಲ್ಲ ಇಲ್ಲ, ಅವಾಗವಾಗ ನೆನಪು ಮಾಡ್ತಾಳೆ. ಅದು ಬಿಟ್ಟರೆ ಸ್ವಲ್ಪ ಟೈಮ್ ಬೇಕು, ಕಾಲಾವಕಾಶ ಬೇಕು, ಕ್ಲಿಯರ್ ಆಗುತ್ತೆ.
ಈಗ ಸಾಂಸಾರಿಕ ಜೀವನದಲ್ಲಿ ಈ ರೀತಿ ಆದಾಗ ಕಾಮನ್ ಪೀಪಲ್ ಇರಬಹುದು, ಯಾರಿಗೆ ಆದ್ರೂ ಮದುವೆ ಆದ್ಮೇಲೆ ಮತ್ತೆ ಹೆಂಗೆ ಹೊಂದ್ಕೊಳೋದು ಈ ವ್ಯಕ್ತಿ ಜೊತೆ, ಬೇಡವೇ ಬೇಡ ಡಿವೋರ್ಸ್ ಅನ್ನೋಂಥದ್ದೆಲ್ಲ ಹೋಗ್ಬಿಡ್ತಾರೆ. ಬಟ್ ನೀವು ಮತ್ತೆ ಹೊಂದ್ಕೊಂಡು ಜೀವನ ಸಾಗಿಸ್ತಿರುವಂಥದ್ದು ಏನಾದರೂ ಒಂದಷ್ಟು ಸಜೆಸ್ಟ್ ಮಾಡಬಹುದಾ? ಇದರಿಂದ ಬೇರೆಯವ್ರಿಗೆ ಉಪಯೋಗ ಆಗಬಹುದು.
ಇಲ್ಲ ಮೇಡಮ್, ಆ ಥರದ್ದು ಏನಿಲ್ಲ, ಸುಮ್ಮನೆ ಬೇಡ, ಫ್ಯಾಮಿಲಿ ಮ್ಯಾಟ್ರೇ ಬೇಡ ಬಿಡಿ ಆ ಸುದ್ದಿ. ಇವತ್ತೊಂದು 2 ಸಿನಿಮಾ ಇದೆ, 2 ಸಿನಿಮಾ ಬಗ್ಗೆ ಮಾತಾಡೋಣ. ಈಗ ಅವತ್ತಿಂದ ಸಪೋರ್ಟ್ ಮಾಡ್ಕೊ ಬಂದಿರ Guarantee News ನೀವೆಲ್ಲ, thank you, thank you so much.
Okay, ಇನ್ನು ವಸಿಷ್ಠ ಸಿಂಹ ಅವ್ರು ಕೂಡ ನಿಮಗೆ ಸಪೋರ್ಟ್ ಮಾಡಿದ್ರು, ಅವ್ರು ಬಂದು ಟೈಟಲ್ ರಿವೀಲ್ ಮಾಡಿದ ಎಷ್ಟು ಖುಷಿ ಆಯ್ತು?
ಅವ್ರು ಯಾವತ್ತಿದ್ರು ನನಗೆ ಬ್ರದರ್ ಥರ, ಅವತ್ತಿಂದಲೂ ಜೊತೆಲಿ ಸಾಥ್ ಕೊಡ್ತಾನೆ ಇರ್ತಾರೆ. ಬರೀ ಒಂದೇ ಒಂದು ಕರೆಗೆ ಅವ್ರು ಬಂದಿರೋದು. ಬರೀ ಒಂದು ವಾರದ ಮುಂಚೆ ಫೋನ್ ಮಾಡಿದೆ, ಅಣ್ಣ ತುಂಬ ಇದ್ದೀನಿ, ಯಾರು ನೀವೊಂದು ಒಂದು ಆಶೀರ್ವಾದ ಮಾಡ್ರಣ್ಣ, ಎಲ್ಲರೂ ಕೂಡ ಒಂದು ಸ್ವಲ್ಪ ಇದು ಮಾಡ್ತಾರೆ ಅಂದೆ. ಮಡೆ ಅನ್ನೋದು ನನ್ನ ಮಡೆ ಅಂತಾರೆ ಅವರು, ಆಯ್ತು ಬಿಡು ಮಡೆ, ಸರಿ ಅಣ್ಣ ಬನ್ನಿ ಅಂದೆ. ಬಂದರು, ಒಂದು ವಿಶ್ ಮಾಡಿದರು, ತುಂಬ ಖುಷಿ ಆಯಿತು.
ವೆರಿ ಆಲ್ the best. ಹಾಗೆ ನಿಮ್ಮ ಹುಟ್ಟುಹಬ್ಬ ಕೂಡ ಇವತ್ತು, ಹ್ಯಾಪಿ ಬರ್ಡೇ ಮನು ಅವರೇ, ಇನ್ನಷ್ಟು ಸಕ್ಸಸ್ ಕಾಣಿ.
Thank you madam. ಇಲ್ಲೇ ಇದ್ದಾರೆ ನೋಡಿ ಇವರೇ ಶಿವಕುಮಾರ್ ನಾಯಕ್ ಸರು, ಶಿವಣ್ಣ ಅವ್ರನ್ನ ಭೇಟಿ ಮಾಡಿಸಿದ್ದೀವ್ರೆ.
Thank you. So ಇದಿಷ್ಟು ನಟ madenur manu ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ ಕೀರ್ತಿ ಪಾಟೀಲ್, Guarantee News, ಬೆಂಗಳೂರು.